ಡಿ ಸಿ ಸಿ ಬ್ಯಾಂಕ್ ಗೆಲ್ಲಿಕ್ಕೆ ಗೆಲ್ಲಿಕ್ಕೆ ಕಾರಣ ಮೇಯ್ನು ನಮ್ಮ ಒಂದು ಜೈಬೇರಿ ಆಗ್ಲಿಕ್ಕೆ ನಮ್ಮ ಎಮ್ ಎಲ್ ಎ ಕಾರಣ ನಮ್ಗೆ ಸಹಾಯ ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ.
ನಮ್ಮ ತಿಮ್ಮಯ್ಯನವರು
ಸೊ ಯಾಕೆಂದ್ರೆ ಇವತ್ತು ಏನಾಯ್ತು, ಇದೇ ಜಾಗದಲ್ಲಿ ಮುನ್ಸಿಪಾಲ್ಟಿ ಅವರು ನೀವು ಇದೇ ಮಾತು ಕೇಳಿದ್ರಿ, ನಾಲ್ಕು ನಾಲ್ಕು ಜನ ನಮ್ಮನ್ನು ಕರ್ಕೊಂಡೋಗಿ ಮಾಡ್ಕೊಂಡ್ರಂತ, ಅದಕ್ಕೆ ಮುಯ್ಯಿಗೆ ಮುಯ್ಯಿ ಇವಾಗ ಬಂತು ಅಷ್ಟೇ.
ಕೇಳಿದ್ರು.
ಯದ್ಭಾವ ಮಾಧ್ಯಮ ಪತ್ರಿಕೆಯಲ್ಲಿ ಓದಿದೆ ನಾನು, ಈ ಸರಿ ಡಿ ಸಿ ಸಿ ಬ್ಯಾಂಕ್ ಜೈಬೇರಿ ಕಾಂಗ್ರೆಸ್ ಅಂತ ಹಾಕಿದ್ರು. ಇದು ನಿಮ್ಮ ಊಹೆ, ಇದು ನಿಮ್ಮ ಉಂಗು ಅಂತ ಹೇಳ್ತಾರೆ. ಇದು ಅವ್ರ ಅಸ್ತ್ರ. ಏನಂತಂದ್ರೆ ಕಾಂಗ್ರೆಸ್ನ ಅಸ್ತ್ರ, ಉಂಡಾಯಿ ಒತ್ತಾಯಿ. ಇದು ಹೇಳೋ ಒಂಬತ್ತಿಂದ ಎರಡು ಹೋಗ್ಬಿಡ್ತಾ ಇತ್ತು. ಈ ಏನೋ ಈ ಅಸ್ತ್ರ ಯೂಸ್ ಮಾಡ್ತಾ ಇದ್ರೆ ಒಂಬತ್ತರ ಎರಡು ಹೋಗ್ಬಿಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂಬತ್ತು ಉಳಿಸ್ಕೊಳ್ಳೋಕ್ಕೋಸ್ಕರ ಇದನ್ನ ಯೂಸ್ ಮಾಡಿ ಇವತ್ತು ಮೇಯ್ನು ಈ ಡಿ ಸಿ ಸಿ ಬ್ಯಾಂಕ್ ಗೆಲ್ಲಿಕ್ಕೆ ಗೆಲ್ಲಿಕ್ಕೆ ಕಾರಣ ಮೇಯ್ನು ನಮ್ಮ ಒಂದು ಜೈಬೇರಿ ಆಗ್ಲಿಕ್ಕೆ ನಮ್ಮ ಎಮ್ ಎಲ್ ಎ ತೋರಿಸೋ ಕಾರಣ ನಮ್ಗೆ ಸಹಾಯ ಮಾಡಿದ್ದಾರೆ, ಹಾಗೂ ನಮ್ಮ ತಿಮ್ಮಯ್ಯನವರು ಸಹಾಯ ಮಾಡಿದ್ದಾರೆ. ಸೊ ಯಾಕೆಂದ್ರೆ ನೀವು ಕೇಳಿದ್ರಿ, ಅದು ಕೇಳಲೇಬೇಕು. ಏನಂದ್ರೆ ಆ ಕಡೆಯಿಂದ ಬಂದು ಈ ಕಡೆ ನಮ್ಮ ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಇಲ್ಲ, ಮೈನು ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಅಂತ ಬರೋದಿಲ್ಲ, ಆಯ್ತು ನಿಮಗೆ ಸಿಂಬಲ್ ಇಲ್ಲ, ಯಾರು ಯಾರು ಬೇಕಾದ್ರೂ ಮಾಡ್ಕೊಬೋದು, ಆಯ್ತಲ್ವಾ?
ಸಿಂಪಲ್ ಇಲ್ಲ.
ಇವತ್ತು ಏನಾಯ್ತು, ಇದೇ ಜಾಗದಲ್ಲಿ ಮುನ್ಸಿಪಾಲ್ಟಿ ಅವರು ನೀವು ಇದೇ ಮಾತು ಕೇಳಿದ್ರಿ, ನಾಲ್ಕು ನಾಲ್ಕು ಜನ ನಮ್ಮನ್ನು ಕರ್ಕೊಂಡೋಗಿ ಮಾಡ್ಕೊಂಡ್ರಂತ, ಅದಕ್ಕೆ ಮುಯ್ಯಿಗೆ ಮುಯ್ಯಿ ಇವಾಗ ಬಂತು ಅಷ್ಟೇ. ಯದ್ಭಾವ ತದ್ಭಾವ.
ಕಳೆದ ನಗರಸಭೆ ಚುನಾವಣೆಗೆ ಮೈಗೆ ಮೈ
ಈಗ ಡಿ ಸಿ ಸಿ ಬ್ಯಾಂಕಲ್ಲಿ ಭ್ರಷ್ಟಾಚಾರ ಆಗಿದೆ.
ಮಾಧ್ಯಮ ಪತ್ರಿಕೆಯಲ್ಲಿ ಓದಿದೆ ನಾನು, ಈ ಸರಿ ಡಿ ಸಿ ಸಿ ಬ್ಯಾಂಕ್ ಜೈಬೇರಿ ಕಾಂಗ್ರೆಸ್ ಅಂತ ಹಾಕಿದ್ರು. ಇದು ನಿಮ್ಮ ಊಹೆ, ಇದು ನಿಮ್ಮ ಉಂಗು ಅಂತ ಹೇಳ್ತಾರೆ. ಇದು ಅವ್ರ ಅಸ್ತ್ರ. ಏನಂತಂದ್ರೆ ಕಾಂಗ್ರೆಸ್ನ ಅಸ್ತ್ರ, ಉಂಡಾಯಿ ಒತ್ತಾಯಿ. ಇದು ಹೇಳೋ ಒಂಬತ್ತಿಂದ ಎರಡು ಹೋಗ್ಬಿಡ್ತಾ ಇತ್ತು. ಈ ಏನೋ ಈ ಅಸ್ತ್ರ ಯೂಸ್ ಮಾಡ್ತಾ ಇದ್ರೆ ಒಂಬತ್ತರ ಎರಡು ಹೋಗ್ಬಿಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂಬತ್ತು ಉಳಿಸ್ಕೊಳ್ಳೋಕ್ಕೋಸ್ಕರ ಇದನ್ನ ಯೂಸ್ ಮಾಡಿ ಇವತ್ತು ಮೇಯ್ನು ಈ ಡಿ ಸಿ ಸಿ ಬ್ಯಾಂಕ್ ಗೆಲ್ಲಿಕ್ಕೆ ಗೆಲ್ಲಿಕ್ಕೆ ಕಾರಣ ಮೇಯ್ನು ನಮ್ಮ ಒಂದು ಜೈಬೇರಿ ಆಗ್ಲಿಕ್ಕೆ ನಮ್ಮ ಎಮ್ ಎಲ್ ಎ ತೋರಿಸೋ ಕಾರಣ ನಮ್ಗೆ ಸಹಾಯ ಮಾಡಿದ್ದಾರೆ, ಹಾಗೂ ನಮ್ಮ ತಿಮ್ಮಯ್ಯನವರು ಸಹಾಯ ಮಾಡಿದ್ದಾರೆ. ಸೊ ಯಾಕೆಂದ್ರೆ ನೀವು ಕೇಳಿದ್ರಿ, ಅದು ಕೇಳಲೇಬೇಕು. ಏನಂದ್ರೆ ಆ ಕಡೆಯಿಂದ ಬಂದು ಈ ಕಡೆ ನಮ್ಮ ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಇಲ್ಲ, ಮೈನು ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಅಂತ ಬರೋದಿಲ್ಲ, ಆಯ್ತು ನಿಮಗೆ ಸಿಂಬಲ್ ಇಲ್ಲ, ಯಾರು ಯಾರು ಬೇಕಾದ್ರೂ ಮಾಡ್ಕೊಬೋದು, ಆಯ್ತಲ್ವಾ?
ಸಿಂಪಲ್ ಇಲ್ಲ.
ಇವತ್ತು ಏನಾಯ್ತು, ಇದೇ ಜಾಗದಲ್ಲಿ ಮುನ್ಸಿಪಾಲ್ಟಿ ಅವರು ನೀವು ಇದೇ ಮಾತು ಕೇಳಿದ್ರಿ, ನಾಲ್ಕು ನಾಲ್ಕು ಜನ ನಮ್ಮನ್ನು ಕರ್ಕೊಂಡೋಗಿ ಮಾಡ್ಕೊಂಡ್ರಂತ, ಅದಕ್ಕೆ ಮುಯ್ಯಿಗೆ ಮುಯ್ಯಿ ಇವಾಗ ಬಂತು ಅಷ್ಟೇ. ಯದ್ಭಾವ ತದ್ಭಾವ.
ಕಳೆದ ನಗರಸಭೆ ಚುನಾವಣೆಗೆ ಮೈಗೆ ಮೈ.
ಈಗ ಡಿ ಸಿ ಸಿ ಬ್ಯಾಂಕಲ್ಲಿ ಭ್ರಷ್ಟಾಚಾರ ಆಗಿದೆ.